Hello friends, welcome back to my channel. ನಾನು ಪ್ರೇಮ. ಇವತ್ತು ಹೈದರಾಬಾದ್ ದಮ್ chickenbiriya ಮಾಡ್ತಾಯಿದ್ದೀನಿ. ಬನ್ನಿ ಹೇಗೆ ಮಾಡೋಣ ಅಂತ ನೋಡೋಣ. ಮೊದಲು ಸ್ಟವ್ ಆನ್ ಮಾಡಿ ಒಂದು ಪಾತ್ರೆನ ಇಡಿ ಬಿರಿಯಾನಿ ಮಾಡೋದಕ್ಕೆ. ಈಗ ಎಣ್ಣೆ ಹಾಕಿ ಎಷ್ಟು ಬೇಕೋ ಅಷ್ಟು ಎಣ್ಣೆ ಹಾಕಿದ್ಮೇಲೆ ಅದು ಸ್ವಲ್ಪ ಬಿರಿಯಾನಿಗೆ ಬೇಕಾದ ಸ್ಪೈಸಸ್ ಎಲ್ಲ ಹಾಕ್ಬಿಡೋಣ. ಎಣ್ಣೆಲಿ ಫ್ರೈ ಮಾಡಿ. ಈಗ ಹಸಿಮೆಣ್ಸಿನ್ಕಾಯಿ ಹಾಕಿ, ಈಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿ ಎಣ್ಣೆಲಿ ಚೆನ್ನಾಗಿ ಫ್ರೈ ಮಾಡಿ. ಈಗ ಈರುಳ್ಳಿ ಹಾಕಿ ಅದನ್ನು ಎಣ್ಣೆಲಿ ಫ್ರೈ ಮಾಡಿ ಚೆನ್ನಾಗಿ ಗೋಲ್ಡನ್ ಕಲರ್ ಬರಬೇಕು ಈರುಳ್ಳಿ, ಆ ಥರ ಚೆನ್ನಾಗಿ ಫ್ರೈ ಮಾಡಿ. ಬನ್ನಿ ಇವಾಗ ನೋಡೋಣ. ಹಾಂ ನೋಡಿ, ಈರುಳ್ಳಿ ಎಷ್ಟು ಚೆನ್ನಾಗಿ ಫ್ರೈ ಆಗಿದೆ ನೋಡಿ ಈ ಸ್ಟೇಜಿಗೆ. ಈಗ ನಾವು ಈರುಳ್ಳಿ ಆಯ್ತಲ್ವ, ಈಗ ಟೊಮೊಟೊ ಸೇರಿಸ್ಬಿಡೋಣ. ಸೇರಿಸಿ ಅದನ್ನು ಚೆನ್ನಾಗಿ ಫ್ರೈ ಮಾಡಬೇಕು. ಟೊಮೊಟೊನು ಸಾಫ್ಟ್ ಆಗಬೇಕು, ಅಲ್ಲಿ ತನಕ ಬೇಯಲಿ. ಒಂದೆರಡು ನಿಮಿಷ ಈ ಥರ ಚೆನ್ನಾಗಿ ಮುಚ್ಚಿಡೋಣ, ಒಂದೆರಡು ನಿಮಿಷ. ಬನ್ನಿ ಇವಾಗ ನೋಡೋಣ ಟೊಮೊಟೊ ಯಾವ ರೀತಿ ಆಗಿದೆ ಅಂತ. ಹಾಂ, ಟೊಮೊಟೊ ಚೆನ್ನಾಗಿ ಸಾಫ್ಟ್ ಆಗಿದೆ. ಸ್ವಲ್ಪ ಹಾಕೋಣ, ಫ್ರೈ ಮಾಡೋಣ ಇದ್ರ ಜೊತೆಗೆ. ಈಗ ಕ್ಲೀನ್ ಮಾಡಿರೋಂಥ ಚಿಕನ್ ಹಾಕ್ಬಿಡೋಣ. ಮುಚ್ಚಿಬಿಟ್ಟು ನೋಡೋಣ ಬನ್ನಿ. ನೋಡಿ, ಇದು chicken biriya ಮಸಾಲ, ಸ್ವಲ್ಪ ಚಿಕನ್ ಮಸಾಲ, ಸ್ವಲ್ಪ ಗರಂ ಮಸಾಲ. ಚೆನ್ನಾಗಿ ಫ್ರೈ ಮಾಡಿಬಿಡಿ ಎಣ್ಣೆಯಲ್ಲೇ. ಸ್ವಲ್ಪ ಅರಿಶಿನ, ಮೊಸರು ಹಾಕೋಣ ಸ್ವಲ್ಪ. ಚೆನ್ನಾಗಿ ಕಲಸೋಣ.
ಇವಾಗ ಸ್ವಲ್ಪ ಬೇಯಲಿ, ಸ್ವಲ್ಪ ತಟ್ಟೆ ಮುಚ್ಚಿಬಿಡೋಣ. ಬನ್ನಿ ನೋಡೋಣ. ಚೆನ್ನಾಗಿ ಬೇಯ್ತಾ ಇದೆ. ಇದೇ ರೀತಿ ಚಿಕನ್ ಬೇಯಲಿ. ಸ್ವಲ್ಪ ನಿಂಬೆಹಣ್ಣು ಹಾಕೋಣ, ಒಂದು ಅರ್ಧ ನಿಂಬೆಹಣ್ಣು ಹಾಕಿದ್ರೆ ಸಾಕು. ಇವಾಗ ಇದಕ್ಕೆ ಸಾಲ್ಟ್ ಹಾಕ್ಬಿಡೋಣ, ಚಿಕನ್ಗೆ ಮಾತ್ರ ಬೇಯೋದಕ್ಕೆ. ಇದು ಚೆನ್ನಾಗಿ ಕಲಿಸ್ಕೊಟ್ಬಿಟ್ಟು ಹಂಗೆ ಬೇಯಕ್ಕೆ ಬಿಟ್ಬಿಡೋಣ. ಒಂದು 10 ನಿಮಿಷ ಹಾಗೆ ಚೆನ್ನಾಗಿ ಬೇಯಲಿ ಚಿಕನು. ಇವಾಗ ತಟ್ಟೆ ಮುಚ್ಚಿಬಿಡೋಣ. ಮೊಸರು, ನಿಂಬೆಹಣ್ಣು ಎಲ್ಲ ಹಾಕಿದ್ಮೇಲೆ ಅದಕ್ಕೆ ತಕ್ಕಂತೆ ಚಿಕನ್ಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಹಾಕ್ಬಿಟ್ಟು ಚೆನ್ನಾಗಿ ಕಲಸಿ ಎಣ್ಣೆಲೇ ಬೇಯಲಿ. ಇದಕ್ಕೆ ನೀರೆಲ್ಲ ಏನೂ ಹಾಕೋದು ಬೇಡ. ಇದು ಹೈದರಾಬಾದ್ ಚಿಕನ್ ದಮ್ ಬಿರಿಯಾನಿ ಮಾಡೋದ್ರಿಂದ ಅನ್ನ ಸಪ್ರೇಟಾಗಿ ಮಾಡಿಕೊಂಡು ಇದೆಲ್ಲ ಹಾಕಿ ಕಲಿಸ್ಬೇಕು. ಇವಾಗ ಚಿಕನ್ ಬೇಯಲಿ, ಈಗ ಮುಚ್ಚಿಟ್ಬಿಡೋಣ ಒಂದು 10 ನಿಮಿಷ. ನೋಡಿ, ಈ ಥರ ಚೆನ್ನಾಗಿ ಬೇಯಬೇಕು. ಎಷ್ಟು ಚೆನ್ನಾಗಿ ಬೇಯ್ದಿದೆಯಲ್ಲ, ಕಲರು ಸೂಪರಾಗಿದೆ ನೋಡಿ. ಇನ್ನು ಬೇಯಲಿ. ಚಿಕನ್ ಚೆನ್ನಾಗಿ ಬೇಯ್ತಾ ಇದೆ. ಹೀಗೆ ಬೇಯಲಿ. ಮತ್ತೆ ಮುಚ್ಚಿಟ್ಬಿಡೋಣ ಸ್ವಲ್ಪ ಹೊತ್ತು. ಒಂದು ಕಡೆ ಅನ್ನ ಮಾಡ್ಕೊಂಬಿಡೋಣ ಸಪ್ರೇಟಾಗಿ. ಅನ್ನ ಬೇಯ್ತಾ ಇದೆ, ಬೇಯಲಿ. ಅನ್ನಕ್ಕೆ ಬೇಕಾದ ಸಾಲ್ಟ್ ಹಾಕೊಂಬಿಡೋಣ ಇದಕ್ಕೆ ಸಪ್ರೇಟಾಗಿ. ಚಿಕನ್ಗೆ ಹಾಕಿದ್ದೀವಿ, ಇವಾಗ ಅನ್ನಕ್ಕೆ ಹಾಕ್ಕೊತಾ ಇದ್ವಿ. ಬನ್ನಿ ಈಗ ನೋಡೋಣ. ಇವಾಗ ಚಿಕನ್ ಚೆನ್ನಾಗಿ ಬೆಂದ್ಬಿಟ್ಟಿದೆ. ಓಕೆ, ಇವಾಗ ಅನ್ನ ಹಾಕ್ಬಿಡೋಣ, ರೈಸ್ ಹಾಕ್ಬಿಡೋಣ. ಮೊದಲೇ ರೈಸ್ ಮಾಡಿ ಇಟ್ಕೊಂಡಿದ್ದೀವಿ, ಅದನ್ನು ಹಾಕ್ಬಿಡೋಣ.
ದಮ್ ಇಡಬೇಕಲ್ವ, ಈ ಥರ ಮೇಲೆ ಹಾಕ್ಬಿಟ್ಟು ಈ ಥರ ಅನ್ನನ ಹಾಕ್ಬಿಟ್ಟು ಚೆನ್ನಾಗಿ ಫುಲ್ಲ ಕೊತ್ತಂಬರಿನೂ ಪುದೀನನ ಹಾಕೋಣ. ಎಲ್ಲ ಕಡೆ ಹಾಕ್ಬಿಡಿ. ಈಗ ಸ್ಟವ್ ಆಫ್ ಮಾಡಿಬಿಟ್ಟು ಒಂದು 10ರಿಂದ 15 ನಿಮಿಷ ದಮ್ ಇಡೋಣ. ಅದ್ರ ಮೇಲೆ ನೀರು ಇಟ್ಬಿಟ್ಟು ದಮ್ ಇಟ್ಬಿಡೋಣ. ಬನ್ನಿ ಇವಾಗ ಬಿರಿಯಾನಿ ಯಾವ ರೀತಿ ಬಂದಿದೆ ನೋಡೋಣ. ವಾವ್, ನೋಡಿ ಈ ಕಡೆ ಸ್ವಲ್ಪ ಕಬಾಬ್ ಮಾಡ್ಕೊತಾ ಇದ್ದೀನಿ. chickenbiriya ಕಬಾಬ್ ಈಗ ರೆಡಿ ಆಯಿತು. ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಬಿಡಿ. Thank you for watching.